JYOTISHYA BRAHMA channel ವೀಕ್ಷಕರೆಲ್ಲರಿಗೂ ನಿಮ್ಮ ನಮೋ ರಜತ್ ಗುರುಜಿ ಮಾಡುವ ನಮಸ್ಕಾರಗಳು. ಬನ್ನಿ, ಈ ವರ್ಷದ 2026 ಮೀನರಾಶಿಯವರಿಗೆ ಹೇಗಿದೆ ನೋಡೋಣ. ಮೀನರಾಶಿಯವರಿಗೆ ಲಗ್ನದಲ್ಲೇ ಶನಿ ಇರುವಂಥದ್ದು. 2025ರಲ್ಲಿ ತುಂಬ ಕಷ್ಟಗಳನ್ನ ಅನುಭವಿಸಿದ್ದೀರಾ, ಒಂದು ಅಪಮಾನಗಳನ್ನ ತಡ್ಕೊಂಡಿದ್ದೀರಾ. ಮನೆಯಲ್ಲಿ ಶೀತಲ ಸಮಾನ, ಸ್ವಯಂಕೃತ ಅಪರಾಧಗಳು ಯಾವಾಗೋ ಏನೋ ನಡೆದಿರುತ್ತೆ, ಅದನ್ನು ಎತ್ಕೊಂಡು ಮನಸ್ಸಿಗೆ ತುಂಬ ಬೇಸರ ಆಗುವಂಥದ್ದು, ಮಾಡದಿರೋ ತಪ್ಪಿಗೆ ಹೊಣೆಯಾಗುವಂಥದ್ದು, ಇಲ್ಲ ಒಂದು ಕಡೆ ನರ್ಕನ ಒಂದು ಚಿಕ್ಕ ದರ್ಶನ ಮಾಡಿ ಬಂದಂಗಿರುತ್ತೆ ಮೀನರಾಶಿಯವರಿಗೆ. ಯಾಕಂದರೆ ಲಗ್ನದಲ್ಲಿ ಸಾಡೆ ಸಾತಿ ನಡೀತಾ ಇರುತ್ತೆ. ಬೇಡ ಬೇಡ ಅಂದರೆ ಒಂದು ಚಿಕ್ಕ ಪುಟ್ಟ ತೊಂದರೆಗಳು, ಕೋರ್ಟ್ ಕಚೇರಿಗಳು, ಡೈವರ್ಸ್ ಅಪ್ಲೈ ಮಾಡಿರೋಂತೂ ಇನ್ನೂ ನರ್ಕನೇ ನೋಡ್ಬಿಟ್ಟಿರ್ತಾರೆ. ಜೊತೆಗೆ ವ್ಯಾಜ್ಯಗಳು, ಜೊತೆಗೆ ಕೋರ್ಟು ಕಚೇರಿ, ಪಿತರಾರ್ಜಿತ ಆಸ್ತಿ ವಿಚಾರ ಆಗಿರ್ಬೋದು, ಆಸ್ತಿ ವಿಚಾರ ಆಗಿರ್ಬೋದು. ಯಾರೋ ಪಕ್ಕದಲ್ಲಿ ಇರ್ತಾರೆ, ಇಷ್ಟು ವರ್ಷ ತುಂಬ ಚೆನ್ನಾಗಿರ್ತಾರೆ, ಪಕ್ಕದಲ್ಲಿ ನಮ್ಗೆ 5 ಅಡಿ ಬೇಕು, 3 ಅಡಿ ಬೇಕು ಜಾಗ ಅಂತೇಳಿ ಕೋರ್ಟು ಕಚೇರಿ ಹಾಕ್ಬಿಟ್ಟಿರ್ತಾರೆ. ತಾತನ ಕಾಲದಿಂದ 50-100 ವರ್ಷದಿಂದ ಏನೂ ತೊಂದರೆ ಇರಲ್ಲ, ಚೆನ್ನಾಗೇ ಇರ್ತಾರೆ. ಲಾಸ್ಟಲ್ಲಿ ಏನೋ ಒಂದು ಅವ್ರು ಇವರೇನೋ ಪಕ್ಕದಲ್ಲಿ ಏನೋ ಸೈಟ್ ತೊಗೊಂಡಿರ್ತಾರೆ, ಆ ಒಂದು ದ್ವೇಷಕ್ಕೆ ಒಂದು ಏನಂದರೆ ಪಕ್ಕದಲ್ಲಿ 2 ಅಡಿ ಬರಬೇಕಾಯ್ತು, 3 ಅಡಿ ಅದು ಒತ್ತಿಸ್ಕೊಂಡಿದ್ದಾರೆ ಅಂತೇಳಿ ಕೋರ್ಟಿಗೆ ಸುಮ್ಮನೆ ಕೇಸ್ ಹಾಕ್ಬಿಟ್ಟಿರ್ತಾರೆ. ಸೊ ಈ ರೀತಿ ಮೀನರಾಶಿಯವರಿಗೆ 2025 ತುಂಬ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗಿತ್ತು. ಪಾಪ ಮೀನರಾಶಿಯವ್ರಿಗಂತೂ ಗುರುಬಲ ಇಲ್ಲವೇ ಇಲ್ಲ, 3 ವರ್ಷ ಆಗುತ್ತೆ ಅವ್ರಿಗೆ. ಆದರೆ ಈ ವರ್ಷ ನಿಮಗೆ ಈ 2026 ಜೂನ್ ನಂತರ ನಿಮಗೆ ಗುರುಬಲ ಬರುವಂಥದ್ದು. ನೋಡಿ, ಅಲ್ಲಿವರೆಗೂ ಈ ಕಡೆ ಶನಿ ಬಲನೂ ಇಲ್ಲ, ಈ ಕಡೆ ಗುರುಬಲನೂ ಇಲ್ಲ, ಈ ಕಡೆ ರಾಹು ಕೇತುಗಳು ಸ್ವಲ್ಪ ತೊಂದರೆ ಆಗಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ನೋಡಿ, ವಿಶೇಷವಾಗಿ ಫಾರಿನ್ಗೆ ಹೋಗುವಂಥವ್ರಿಗೆ ತುಂಬ ತೊಂದರೆ ಆಯಿತು, ಮಾರ್ಕೆಟಿಂಗ್ ಮಾಡುವಂಥದ್ದು, ದೂರ ಪ್ರಯಾಣ ಹೋಗುವಂಥದ್ದು ಭಾಳ ತೊಂದರೆ ಆಗುವಂಥದ್ದು. ಒಟ್ಟಾರೆ ಹೇಳ್ಬೇಕಂದ್ರೆ ಮೀನರಾಶಿಯಲ್ಲಿ 12 ರಾಶಿಗಳಲ್ಲಿ ತುಂಬ ತೊಂದರೆ ಅನುಭವಿಸಿದ್ದು ಅಂದರೆ ಮೀನರಾಶಿ. ಮೀನರಾಶಿಯವರಿಗೆ ತುಂಬ ಒಂದು ಗೊಂದಲ ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಶನಿ ಲಗ್ನದಲ್ಲಿರುವಂಥದ್ದು ತುಂಬ ಯಾವುದೇ ಕೆಲಸಕ್ಕೆ ಹೋಗಿ ಒಂದು ಸೋಲು ಅನುಭವಿಸುವಂಥದ್ದು, ಯಾವುದೇ ಕೆಲಸಕ್ಕೆ ಹೋಗಿ ಅಪಮಾನಗಳು, ಮಾಡದಿರೋ ತಪ್ಪಿಗೆ ಹೊಣೆಯಾಗುವಂಥದ್ದು, ಚಿಕ್ಕ ಪುಟ್ಟ ಕಿರಿಕಿರಿಗಳು, ಬಾಧೆಗಳು, ಕುಟುಂಬದ ತೊಂದರೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ಗೊಂದಲ, ಸತಿಪತಿಯರಲ್ಲಿ ಗೊಂದಲ, ಎಲ್ಲ ಚೆನ್ನಾಗಿರುತ್ತೆ. ಯಾವುದೋ ಒಂದು ತೊಂದರೆ, ಚಿಕ್ಕ ಪುಟ್ಟ ವಿಚಾರಗಳಿಗೆ ಗಂಡ ಹೆಂಡತಿ ಮಧ್ಯೆ ದೊಡ್ಡ ಮಟ್ಟದ ಜಗಳ ಆಗುವಂಥದ್ದು, ಎಲ್ಲೊಂದು ಕಡೆ ಮನೆ ಬಿಟ್ಟು ಹೋಗುವಂಥದ್ದು, ತಾಯಿ ತಂದೆಯ ತೊಂದರೆ ಜೊತೆಗೆ ಜಗಳ ಆಗುವಂಥದ್ದು, ಕುಟುಂಬದವ್ರ ಜೊತೆ ಜಗಳ ಆಗುವಂಥದ್ದು, ಎಲ್ಲೊಂದು ಕಡೆ ಮನೆ ಬಿಟ್ಟು ಹೋಗುವಂಥದ್ದು, ಸಣ್ಣ ಪುಟ್ಟ ಗೊಂದಲಗಳು ಅಷ್ಟೇ. ಆದರೆ ಆ ಒಂದು ಅದರ ಪ್ರಭಾವ ಏನಿದೆ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗುವಂಥದ್ದು. ನೋಡಿ, ಲಗ್ನದಲ್ಲಿ ಶನಿ ಇತ್ತು ಅಂದರೆ ಯಾವ ಕೆಲಸನೂ ಆಗ್ಬರಲ್ಲ, ಮನಸ್ಸು ಮಂಕಾಗಿರುವಂಥದ್ದು, ಮುಖದಲ್ಲೇ ಏನೋ ಒಂದು ತೇಜಸ್ಸೇ ಇರೋದಿಲ್ಲ. ಆ ಜೀವನದಲ್ಲಿ ಚೆನ್ನಾಗಿದ್ದೀವಿ, ಏನೊಂದು ಸಾಮಾನ್ಯ ಊಟ ಮಾಡೋಂಥದ್ದು, ಆ ಮುಖದಲ್ಲಿ ಕಳೆನೇ ಇರೋದಿಲ್ಲ. ಎಲ್ಲೊಂದು ಕಡೆ ತುಂಬ ಗೊಂದಲ, ನೋವು, ಯಾರಿಗೂ ಹೇಳ್ಕೊಳ್ಳೋಕ್ಕೆ ಆಗಿರಲ್ಲ. ಆ ಥರ ಒಂದು ಪರಿಸ್ಥಿತಿ ಮೀನರಾಶಿಯವರಿಗಿದೆ, ತುಂಬ ತೊಂದರೆ ಇದೆ. ನೋಡಿ, ಇದು ಜೂನ್ ನಂತರ ಏನಾಗುತ್ತೆ ಅಂದರೆ ನಿಮಗೆ ಗುರು ಲಗ್ನಾಧಿಪತಿನೇ ಆಗಿ ದಶಮಾಧಿಪತಿ ಆದಂಥ ಗುರು ಏನಾಗುತ್ತೆ ಉಚ್ಚ ಕ್ಷೇತ್ರದಲ್ಲಿ ಪಂಚಮಕ್ಕೆ ಬರುವಂಥದ್ದು. ಬಂದಾಗ ಏನಾಗುತ್ತೆ, ಮಕ್ಕಳ ವಿಚಾರದಲ್ಲಿ ಒಂದು ಅನುಕೂಲ ಆಗೋದು. ವಿಶೇಷವಾಗಿ ಲಗ್ನಾಧಿಪತಿ ಪಂಚಮ ದೃಷ್ಟಿ ನೋಡ್ತಾನೆ, ತುಂಬ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥದ್ದು. ಈ ಕಡೆ ಲಾಭಸ್ಥಾನಕ್ಕೆ ಗುರು ವೀಕ್ಷಣೆ ಮಾಡುವಂಥದ್ದು. ನೋಡಿ, ಇಷ್ಟು ವರ್ಷ 3-4 ವರ್ಷ ಏನು ತೊಂದರೆ ಮಾಡಿಕೊಂಡ್ರೆ ಅಷ್ಟು ತೊಂದರೆಗೆ ನಿವಾರಣೆ ಅನ್ನೋದು ಈ ಜೂನ್ ನಂತರ ತುಂಬ ಒಂದು ರಾಜ್ಯ ಕೊಡುತ್ತೆ. ಮನಸ್ಸಿಗೆ ನೆಮ್ಮದಿ, ಏನು ಅಷ್ಟು ಕಷ್ಟಪಟ್ಟರಲ್ಲ ಅದಕ್ಕೆ ಫಲ ಬರೋ ಫಲ ರೀತಿಯಲ್ಲಿ ನಿಮಗೆ ಅಷ್ಟು ಕಷ್ಟ ಅನುಭವಿಸೋಕ್ಕೆ ಫಲಕಾರಿಯಾಗಿ ನಿಮಗೆ ಈ ಜೂನ್ ನಂತರ ದೊಡ್ಡ ಮಟ್ಟದ ರಾಜ್ಯೋಗ ಅನುಭವಿಸೋಕೆ ಹೊರಡ್ತಾ ಇದ್ದೀರಾ. 2026 ನಿಮ್ಮ ಜೀವನದಲ್ಲೇ ದೊಡ್ಡ ಮಟ್ಟದ ಸಾಧನೆ. ಅದರಲ್ಲೂ ಈ ಜನವರಿ ತಿಂಗಳು, ಫೆಬ್ರವರಿ ತಿಂಗಳು ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುವಂಥದ್ದು. ಎಲ್ಲೊಂದು ಕಡೆ ಲಾಭಸ್ಥಾನದಲ್ಲಿ ರವಿ ಬರುವಂಥದ್ದು, ಎಲ್ಲೊಂದು ಕಡೆ ದಶಮದಲ್ಲಿ ನಿಮಗೆ 3-4 ಗ್ರಹಗಳಿರುವಂಥದ್ದು. ಮುಂದಿನ ದಿನಗಳಲ್ಲೂ ಕೂಡ ಮೀನರಾಶಿ ಸ್ವಲ್ಪ ಅಡೆತಡೆಗಳು ಇದ್ದರೂ ಕೂಡ ಜೂನ್ ನಂತರ ತುಂಬ ಚೆನ್ನಾಗಿದೆ. ಈ ಜನವರಿ ಫೆಬ್ರವರಿ ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಕೂಡ ಹೇಳ್ಬೋದು. ಇಲ್ಲೊಂದು ಕಡೆ ಸ್ವಲ್ಪ ಮನಸ್ಸಿಗೆ ಬೇಸರ, ಕುಟುಂಬದಲ್ಲಿ ಗೊಂದಲ, ಆರ್ಥಿಕ ಪರಿಸ್ಥಿತಿಯಲ್ಲಿ ಗೊಂದಲ, ಆರೋಗ್ಯದಲ್ಲಿ ವ್ಯತ್ಯಾಸ, ಕಾಲು ನೋವು, ಅದು ವಯೋವೃದ್ಧರಿದ್ರಂತೂ ಇನ್ನೂ ಮುಗಿದೇ ಇತ್ತು, ಅಲರ್ಜಿ ಬರುವಂಥದ್ದು, ಸುಮ್ಮನೆ ಕೈ ಕಾಲು ನೋವು ಬರ್ತಿರುತ್ತೆ, ಕಾಲು ಏನೋ ಎಳಿತಾ ಇರುತ್ತೆ. ಅದರಲ್ಲೂ BP sugar ಇರುವಂಥವ್ರಿಗೆ ತುಂಬ ತೊಂದರೆ ಆಗುವಂಥದ್ದು, ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂಥದ್ದು, ಥೈರಾಯ್ಡ್ ಇರುವಂಥವ್ರಿಗೆ ತುಂಬ ತೊಂದರೆ ಆಗುವಂಥದ್ದು, ಕಾಲು ಆಪ್ರೇಷನ್ ಆಗಿರುವಂಥವ್ರಿಗೆ ತುಂಬ ತೊಂದರೆ ಆಗುವಂಥದ್ದು, ಈ ರೀತಿ ಹಲವಾರು ರೀತಿಯಲ್ಲಿ ಮೀನರಾಶಿಯವರಿಗೆ ತುಂಬ ಗೊಂದಲ. ಅದರಲ್ಲೂ ಮೀನರಾಶಿಯವರು ಕೂಡ ಏನಾಗುತ್ತೆ ಅಂದರೆ ಜಲರಾಶಿ ಆಗಿರೋದ್ರಿಂದ ತುಂಬ ಭಾವುಕವಾದಂಥ ಒಂದು ವ್ಯಕ್ತಿತ್ವ, ಯಾರ ಮನಸ್ಸಿಗೂ ನೋಸಲ್ಲ. ಅದರಲ್ಲೂ ಗುರುನೇ ಆಗಿರೋದ್ರಿಂದ ಅವ್ರ ಕಷ್ಟ ಕಾರ್ಪಣ್ಯ ಯಾರ ಹತ್ರನೂ ಹೇಳ್ಕೊಳಕ್ಕಾಗೋದಿಲ್ಲ, ಯಾರ ಹತ್ರ ಹೇಳೋದೂ ಇಲ್ಲ. ಅವರು ಕಷ್ಟ ಅಂತ ಬಂದಾಗ ಯಾರೋ ಸಹಾಯ ಮಾಡ್ತಾರೆ, ಯಾರು ಅವ್ರ ಹತ್ರ ಇಲ್ಲದೇ ಇದ್ರೂ ಕೂಡ ಬೇರೆ ಹತ್ರ ಈಸ್ಕೊಟ್ಟು ಮಾಡುವಂಥದ್ದು ಕೂಡ ನಾವು ಕಂಡಿದ್ದೀವಿ. ಮೀನರಾಶಿಯವರು ತುಂಬ ಒಂದು ಎಮೋಷನ್ ಆದಂಥ ಜಾತಕ, ತುಂಬ ಒಂದು ಪ್ರೀತಿ ಪೂರ್ವಕರಾಗಿ ನಡ್ಕೊಳ್ಳುವಂಥದ್ದು, ಎಲ್ಲರಿಗೂ ಪ್ರೀತಿನ ಹಂಚುವಂಥದ್ದು, ಅವ್ರ ಹತ್ರ ಇಲ್ಲದೇ ಇದ್ರೂ ಕೂಡ ಈಸ್ಕೊಟ್ಟು ಇರೋದನ್ನು ದಾನ ಮಾಡಿ ಮಾಡುವಂಥ ದಾನಶೂರಕರ್ಣ ಅಂದರೆ ಅದು ಏಕೈಕ ರಾಶಿ ಅಂದರೆ ಮೀನರಾಶಿ. ಆದ್ದರಿಂದ ಈ ಮೀನರಾಶಿಯವರಿಗೆ 2026ರಲ್ಲಿ ನೋಡಿ, ಚತುರ್ಥದಲ್ಲಿ ಗುರು ಇರುವಂಥದ್ದು, ಎಲ್ಲೊಂದು ಕಡೆ ಗುರು ಸ್ವಲ್ಪ ಮಟ್ಟಿಗೆ ಕೇಂದ್ರದಲ್ಲಿ ಶುಭಗ್ರಹ ಇದ್ದರೂ ಕೂಡ ಕೇಂದ್ರದಲ್ಲಿ ಅಂದರೆ 4ನೇ ಮನೆಯಲ್ಲಿ ಗುರು ಅಷ್ಟು ಒಳ್ಳೆಯವನಲ್ಲ. ಆದ್ದರಿಂದ ತಾಯಿಯಿಂದ ಅಪಮಾನ ಆಗುವಂಥದ್ದು, ಮಾಡಿದ್ರೆ ತಪ್ಪಿಗೆ ಹೊಣೆಯಾಗುವಂಥದ್ದು, ಮನೆಯಲ್ಲಿ ಏನೊಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಗೊಂದಲ, ಮನೆಯಲ್ಲಿ ಅಂದರೆ ಮನೆಯಲ್ಲಿ ಯಾವುದೇ ಥರ ಮಾಟ ಮಂತ್ರ ಪ್ರಯೋಗಗಳೇನೂ ಇರೋದಿಲ್ಲ, ಅದು ಇವರಿಗೆ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಗೊಂದಲ, ಮನಸ್ಸಿಗೆ ಬೇಸರ ಆಗುವಂಥದ್ದು. ಎಷ್ಟೇ ಎಲ್ಲರೂ ಮನೆಯವರೆಲ್ಲ ಚೆನ್ನಾಗಿ ನೋಡಿಕೊಂಡ್ರು ಕೂಡ ಕೊನೆಯದಾಗಿ ಹೇಳುವಂಥ ಮಾತು, ನೀನು ನನಗೇನು ಮಾಡಿದೆ, ನನ್ನ ಮನೆಗೆ ಏನು ಮಾಡಿದ್ಯಾ ಅಂತ ಕೇಳ್ತಾರೆ. ಸೊ ಈ ರೀತಿ ಹೇಳಿದಾಗ ಮನಸ್ಸಿಗೆ ಬೇಸರ ಆಗುವಂಥದ್ದು ಮೀನರಾಶಿಗೆ ನಾವು ಖಂಡಿತ ನೋಡುವಂಥದ್ದಿದೆ. ಆದರೆ ಕೇತು ನಿಮಗೆ ಷಷ್ಠ ಭಾವದಲ್ಲಿರೋದ್ರಿಂದ ಹೊಟ್ಟೆಗೆ ಸಂಬಂಧಪಟ್ಟಾಗ ಏನಾದರೂ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು. ಅದರಲ್ಲೂ ಮೀನರಾಶಿಯಲ್ಲಿ ನೋಡಿ ವಿಶೇಷ ಒಂದು ಕೆಲವೊಂದು ಸಮಯ ಹೇಳ್ತೀನಿ, ಆ ಸಮಯಗಳಲ್ಲಿ ನಿಮಗೆ ಆಪರೇಷನ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಚಿಕ್ಕ ಪುಟ್ಟ ಗಾಯಗಳಿದ್ದರೆ, ಅದರ ಆರೋಗ್ಯದಲ್ಲಿ ತೊಂದರೆ ಇತ್ತು, ಅಥವಾ ಪೈಲ್ಸ್ ಇದೆಯೋ, ಅಥವಾ ಇನ್ನೇನಾದರೂ ವಯೋವೃದ್ಧರಿದ್ದರೆ ಆಪರೇಷನ್ ಆಗುವಂಥದ್ದು ನೋಡಿ ಈ ಸಮಯದಲ್ಲಿ August, September, October, November, December ಈ ಸಮಯಗಳಲ್ಲಿ ಖಂಡಿತ ನಿಮಗೆ ಏನಾದರೂ ಆಪರೇಷನ್ ಆಗುವಂಥದ್ದು, ಏನೋ ಆ ಥರ ಆಗುವಂಥ ಸಾಧ್ಯತೆಗಳಿರುತ್ತೆ. ಭಾಳ ಎಚ್ಚರಿಕೆಯಿಂದ ಇರುವಂಥದ್ದು ಮಾಡಿ. ನೋಡಿ, ಈ ಸಮಯ ಬಿಟ್ಟು ನೀವು ಬೇರೆ ಸಮಯಕ್ಕೆ ಅಲ್ಲಿ ತನಕ ನೀವು ಹಿಂಗಾದ್ರೂ ಮಾಡಿ ಒಂದು ಟ್ರೀಟ್ಮೆಂಟ್ ತೊಗೊಳ್ಳೋದು, ಒಂದು ಸ್ವಲ್ಪ ಮುಂದೂಡ್ಕೊಂಡು ಹೋಗುವಂಥದ್ದು ಉತ್ತಮ. ನೋಡಿ, ತುಂಬ ಅನಿವಾರ್ಯ ಮಾಡಿಸ್ಲೇಬೇಕು ಆಪ್ರೇಷನ್ ಅಂತ ಖಂಡಿತ ಮಾಡಿಸಿ. ಇಲ್ಲಾಂದರೆ ಈ ಸಮಯಗಳಲ್ಲಿ ಏನಾದರೂ ಆಪ್ರೇಷನ್ ಮಾಡಿಸಿದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಉಲ್ಬಣ ಆಗುವಂಥದ್ದು, ಆ ನೋವು ಉಲ್ಬಣ ಆಗುವಂಥದ್ದು, ಗಾಯಗಳು ಉಲ್ಬಣ ಆಗುವಂಥದ್ದು, ಮತ್ತು ಆರೋಗ್ಯದಲ್ಲಿ ತೀವ್ರವಾಗಿ ತೊಂದರೆ ಆಗುವಂಥದ್ದು ನಾವು ಕಾಣ್ತೀವಿ. ಅದರಿಂದ ವಿಶೇಷವಾಗಿ ಈ ಸಮಯಗಳನ್ನ ಸ್ವಲ್ಪ ಮುಂದೂಡಿ ನಂತರ ನೀವು ಆಪ್ರೇಷನ್ ಮಾಡೋಂಥದ್ದು ಮಾಡಿ. ಜೊತೆಗೆ ಆಯುರ್ವೇದಿಕ್ಕು ಅಥವಾ ನಿಮಗೆ ಗೊತ್ತಿರುವಂಥ ಒಂದು ಟ್ರೀಟ್ಮೆಂಟ್ ತೊಗೊಳ್ಳೋಂಥದ್ದು ಮಾಡಿ. ಇದರ ಜೊತೆಗೆ ನಿಮಗೆ ಕೋರ್ಟು ಕಚೇರಿ ಏನಾದರೂ ಕೋರ್ಟ್ ವ್ಯಾಜ್ಯಗಳಿರ್ಬೋದು, ಡೈವರ್ಸ್ ಅಪ್ಲೈ ಮಾಡಿರ್ಬೋದು, ಅಥವಾ ಯಾವುದೋ ಒಂದು ಪ್ರಾಪರ್ಟಿ ವಿಚಾರವಾಗಿ ಪಂಚಾಯತಿ ಅಥವಾ ಕೋರ್ಟ್ ಕಚೇರಿ ಹೋಗೋದಿದ್ರೆ ಇವರು ಸಾಮಾನ್ಯವಾಗಿ ನೋಡಿ ಮಾರ್ಚ್, ಏಪ್ರಿಲ್, ಮೇ, ಜೂನ್, ಈ ಜೂನ್, ಜುಲೈ ಈ ಒಂದು ತಿಂಗಳಲ್ಲಿ ಭಾಳ ಎಚ್ಚರಿಕೆಯಿಂದ ಇರುವಂಥದ್ದು ಮಾಡಿ. ಅದರಲ್ಲೂ ನಮಗೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಇದೆಯಲ್ಲ ತುಂಬ ತಲೆ ಕೆಡುತ್ತೆ, ಒಂಥರ ತಿಕ್ಲು ಹಿಡ್ದಂಗೆ ಆಗುತ್ತೆ, ಹುಚ್ಚು ಹಿಡ್ದಂಗೆ ಆಗುತ್ತೆ ಮೀನ ರಾಶಿಯವರಿಗೆ. ನಾನೇನು ಮಾಡಿಲ್ವಲ್ಲಪ್ಪ, ನಾನು ಯಾಕೆ ಹಿಂಗೆ ಸಿಗಾಕೊಂಡೆ, ನಾನು ಯಾಕೆ ತೊಂದರೆ ಮಾಡಿಕೊಂಡೆ? ನೋಡಿ, ಗ್ರಹಗಳ ಆಟ ಇದು, ನೀವು ಏನೇ ಮಾಡಿದ್ರೂ ತಪ್ಪಿಸ್ಕೊಳಕ್ಕಾಗಲ್ಲ ಖಂಡಿತ.